ಪೀಸ್ ಕ್ರಿಯೇಟಿವ್ ಆಂಗ್ಲ ಮಾಧ್ಯಮ ಕೇಂದ್ರೀಯ ಶಾಲೆಯಲ್ಲಿ ಪೋಷಕರಿಗೆ ವಿಶೇಷ ಕಾರ್ಯಕ್ರಮ. ಕಾಸರಗೋಡು ಜಿಲ್ಲೆಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೆಸರಾಗಿರುವ ಹೊಸಂಗಡಿ ಪೀಸ್ ಕ್ರಿಯೇಟಿವ್ ಆಂಗ್ಲ ಮಾಧ್ಯಮ ಕೇಂದ್ರೀಯ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರವನ್ನು ಒತ್ತಿ ಹಿಡಿಯುವ ಉದ್ದೇಶದಿಂದ "ವಿದ್ಯಾರ್ಥಿಗಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ" ಎಂಬ ವಿಷಯದಲ್ಲಿ ಶಾಲೆಯು ಪೋಷಕರಿಗಾಗಿ ವಿಶೇಷ ಕಾರ್ಯಕ್ರಮವನ್ನು ಶಾಲೆಯ ಸಭಾಂಗಣದಲ್ಲಿ ಯಶಸ್ವಿಯಾಗಿ ಆಯೋಜಿಸಿತು. ಶಾಲೆಯ ಪ್ರಾಂಶುಪಾಲ ಅಬ್ದುಲ್ ಖಾದರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಕುಂಜತ್ತೂರು ದಾರುಸಲಾಂ ಮಸೀದಿಯ ಖತೀಬ್ ಮೊಹಮ್ಮದ್ ಅಲಿ ಸಲಾಫಿ ಅವರು ಮುಖ್ಯ ಉಪನ್ಯಾಸಕರಾಗಿ ಭಾಗವಹಿಸಿ, ಪೋಷಕರು ಮಕ್ಕಳ ಜೀವನದಲ್ಲಿ ನೈತಿಕತೆ, ಶಿಸ್ತಿನ ನುಡಿಗಳು ಹಾಗೂ ಶೈಕ್ಷಣಿಕ ಬೆಳವಣಿಗೆಗೆ ನೀಡಬಹುದಾದ ಮಹತ್ವದ ಕೊಡುಗೆಗಳನ್ನು ಕುರಿತು ವಿವರಿಸಿದರು.
സംസാരിക്കുന്ന വിഷയത്തിൽ പ്രധാനമായി നമ്മൾ സ്വീകരിക്കേണ്ടതായ അദബിൻ്റെ മാർഗങ്ങൾ, എവിടെയാണ് നമുക്ക് പിഴച്ചു പോകുന്നത് അദബ്. രണ്ടാമത്തത്, നമ്മുടെ കുട്ടികളാൽ നാം ലക്ഷ്യം വെക്കുന്നതായ ലക്ഷ്യം, അതായത് എയിം, ആ എയിം ചെറുതാണോ അല്ല അത് നിലവിൽ ഏത് രീതിയിലുള്ളതാണ്, എന്നാൽ ഏത് രീതിയിലേക്ക് എത്തണമെന്നുള്ളതും, മൂന്നാമതായി കുട്ടികളോടൊരു പേരന്റ് എന്ന നിലക്ക് സ്വീകരിക്കേണ്ടതായ പോസിറ്റീവ് പേരന്റിങ്ങിന്റെ സ്റ്റെപ്പുകളുമാണ് ഇൻഷാ അല്ലാഹ് ഇതുകൊണ്ട് ഉദ്ദേശിക്കുന്നത്.
ಪೋಷಕರ ಪ್ರೇರಣೆಯಿಂದ ಮಕ್ಕಳಲ್ಲಿ ಉತ್ಸಾಹ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಎಂಬುದನ್ನು ಸುದೀರ್ಘವಾಗಿ ವಿವರಿಸಿದರು. ಪೋಷಕರು ದಿನಕ್ಕೆ ಕನಿಷ್ಠ 30 ನಿಮಿಷವಾದರೂ ಮಕ್ಕಳೊಂದಿಗೆ ಕಳೆಯುವುದು, ಅವರ ಓದಿನ ಮೇಲೆ ಗಮನ ಹರಿಸುವುದು ಮತ್ತು ಸಕಾರಾತ್ಮಕ ಮಾತುಗಳ ಮೂಲಕ ಪ್ರೋತ್ಸಾಹ ನೀಡುವುದು ಅತ್ಯಂತ ಅಗತ್ಯ ಎಂದು ಹೇಳಿದರು. ಶಾಲಾ ಚೇರ್ಮನ್ ಅಬ್ದುಲ್ ರಹಮಾನ್ ಅರಿಮಲ, ಮೊಹಮ್ಮದ್ ಕಲ್ಲಾಯಿ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಶಾಲಾ ಕೋಆರ್ಡಿನೇಟರ್ಗಳಾದ ಫಾತಿಮಾ ರೋಶ್ನಿ ಮತ್ತು ರಶೀದಾ ಹಾಗೂ ಅಧ್ಯಾಪಕರ ತಂಡ ಸಮಾರಂಭದ ಯಶಸ್ವಿ ಸಂಚಾಲನೆಗೆ ನೇತೃತ್ವ ನೀಡಿದರು. ಈ ಕಾರ್ಯಕ್ರಮವು ಪೋಷಕರು ಮತ್ತು ಶಿಕ್ಷಕರ ನಡುವಿನ ಸಮನ್ವಯವನ್ನು ಬಲಪಡಿಸಿ ವಿದ್ಯಾರ್ಥಿಯ ಹಿತದೃಷ್ಟಿಯಿಂದ ಎಲ್ಲರಿಗೂ ಹೊಸ ಪ್ರೇರಣೆಯಾಯಿತು. ಮಕ್ಕಳ ಸಮಗ್ರ ಅಭಿವೃದ್ಧಿಗೆ ಪೋಷಕರ ಸಕ್ರಿಯ ಪಾತ್ರ ಅತ್ಯಂತ ಅವಶ್ಯಕ ಎಂಬ ಸಂದೇಶವನ್ನು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೀಡಿತು. ಕಾರ್ಯಕ್ರಮದಲ್ಲಿ ನೂರಾರು ಪೋಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು.